ವೆದರ್ ಮಾತ್ರ ಸೂಪರ್ ಆಗಿದೆ. ಬೆಳಿಗ್ ಬೆಳಿಗ್ಗೆ ಆರು ಗಂಟೆಗೆ ಹೊಟ್ಟಿರೋದು.
Raghunandana Raghu Raghunandana Raghuvara ಸೇವನ ರಘುಪತಿ ಛಾಯನ.
ಆದ್ರೆ ಈ ಬಸ್ಸವರಪ್ಪ ಅಡ್ಡ ಅಡ್ಡ ಬರ್ತಾ ಇರ್ತಾರೆ, ಹೆಂಗ್ ಬೇಕೋ ಹಂಗ್ ಅಡ್ಡ ಬಂದ್ಬಿಡ್ತಾರೆ. ನಮ್ಮ ನನ್ನ ಹಿಂದೆ ಒಬ್ಬ ಹುಡ್ಗ ಅವನೇ, ಯಶು ಅಂತ, ನನ್ ಜೊತೆ ಮೈಸೂರಿಗೆ ಬರ್ತಾವನೆ. ಆ ಅಣ್ಣ ಫಸ್ಟ್ ಟೈಮು ಹೊಸ ಗಾಡಿ ತಗೊಂಡ್ಮೇಲೆ ರೈಡಿಗೆ ಬರ್ತಾ ಇರೋದು. ನಾನು ಫಸ್ಟ್ ಟೈಮು ಹೊಸ ಗಾಡಿ ತಗೊಂಡ್ಮೇಲೆ ಹೋಗ್ತಾ ಇರೋದು. ಆರ್ ಒನ್ ಫೈವ್ ಅಲ್ಲಿ ಹೋಗಿದ್ದೆ, ಇವಾಗ ನೋಡು ಎಕ್ಸ್ಪಲ್ಸ್ ಅಲ್ಲಿ ಹೋಗ್ತಾ ಇದೀನಿ. ಆರೂವರೆ ಟೈಮು, ಐದುವರೆಗೆ ಬಿಡೋಣ ಅನ್ಕೊಂಡಿದ್ದು, ಆರೂವರೆ ಆಗೋಗ್ಬಿಟ್ಟೈತೆ. ಓಹೋ, ಕನ್ಸ್ಟ್ರಕ್ಷನ್ ಹಿಂಗ್ ಹಾಕ್ಬಿಟ್ರೆ ಹೆಂಗ್ಲಾ, ಹೆಂಗೋಗ್ಲಾ? ವಾ, ರೋಡ್ ಮಧ್ಯೆನೆ ಆಗಿತ್ತವ್ರಪ್ಪ. ಸೊ ಇವತ್ತು ಸ್ಯಾಟರ್ಡೆ ಅಲ್ವಾ, ಸೊ ಅದಕ್ಕೆ ಮೈಸೂರಿಗೆ ಹೊಟ್ಟಿದೀವಿ. ಅದ್ ಬೇರೆ ಇವತ್ತು ಲಾಸ್ಟ್ ಡೇ, ಯುವ ದಸರಾ ಎಲ್ಲ ಲಾಸ್ಟ್ ಡೇ ಇವತ್ತೇ. ಆಮೇಲೆ ಲೈಟಿಂಗ್ಸ್ ನೋಡಕ್ಕೆ, ಆಮೇಲೆ ಇದು ಏನದು ಡ್ರೋನ್ ಶೋ ಬೇರೆ ಇದೆ. ಆ ಡ್ರೋನ್ ಶೋ ಎಲ್ಲ ಮಿಸ್ ಮಾಡಕ್ ಕಾಣಕ್ಕಾಗುತ್ತಾ? ದಸರಾ ಬಂದ್ಮೇಲೆ ಮ- ಹೋಗ್ತಾ ಇರ್ಬೇಕು, ಬರ್ತಾ ಇರ್ಬೇಕು. ಮನೇಲೆ ಕುತ್ಕೊಂಡ್ ನೋಡಕಿನ ದಸರಾ ಲೈಟಿಂಗ್ಸ್ ನೋಡಕ್ಕೆ ಹೋಗ್ಲೇಬೇಕು. ಆ ವ್ಯೂ ಮಾತ್ರ ಕ್ಯಾಪ್ಚರ್ ಮಾಡ್ಲೇಬೇಕು ಗುರು. ಬರ್ಬೇಕಾದ್ರೆ ರೈಡಿಂಗ್ ಗ್ಲೌಸ್ ಮರ್ತೋಗ್ಬಿಟ್ಟೆ. ನೋಡ ಹೆಂಗಿದ್ರು ಈ ಗಾಡಿ ಇದೆ ನಮ್ಗೆ, ಯಾಕ್ ಟೆನ್ಷನ್? ಇದ್ರೆ ಒಂಥರ ಪ್ರೊಟೆಕ್ಷನ್ ಕಣ್ರು. ಏನು ಕೇಳು, ಏನಾದ್ರು ಮಳೆ ಬಂದಾಗ ಕೊಚ್ಚೆ ಎಲ್ಲ ಹಾರಾಕಿನ ಆರಾಮ ಹಂಗೆ ಹೋಗ್ಬೋದು. ಕೈಯೆಲ್ಲ ಇದಾಗುತ್ತೆ ಗುರು, ರೆಡ್ ಆಗಿ ಹೋಗುತ್ತೆ ಕೊಚ್ಚೆ ನೀರೆಲ್ಲ ಬಂದಾಗ. ನೀವು ಬೇರೆ ಹ್ಯಾಂಡ್ಸ್ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಫುಲ್ ಕೊಚ್ಚೆ ಕೊಚ್ಚೆನೆ ಎಗ್ರು ಬಿಟ್ರೆ ಕಷ್ಟ ಗುರು. ಅದ್ಮೇಲೆ ಇವಾಗಿನ್ ಬರೋ ಗಾಡಿಗಳೆಲ್ಲ ಹಿಂದೆ ಟೈರ್ದೆಲ್ಲ ಎಗ್ರುತ್ತಾ ಇರುತ್ತೆ. ಸೊ ಅದಕ್ಕೆ ಈ ತರ ಪ್ರಿವೆನ್ಷನ್ ಇದ್ರೆ ಆರಾಮಾಗಿರ್ಬೋದು. ಮೈಲೇಜ್ ಎಷ್ಟು ಹೊಡಿತಾ ಇದೆ ನೋಡೋಣ. ಕನೆಕ್ಟ್ your phone, connect ಮಾಡೋಣ. ಓ ತರ್ಟಿ ನೈನ್, ಸೂಪರ್. ಇದು ಯಾವ್ದು? ಹೋಂಡಾ ತ್ರೀ ಫಿಫ್ಟಿ ಹೈನೆಸ್, ಸಖತ್ತಾಗಿದೆ. ಅದನ್ನು ಗಾಡಿ ಮಸ್ತಾಗಿದೆ. ಅದು ಒಂಥರ ಟೂರಿಂಗ್ ವೆಹಿಕಲ್, ಆರಾಮಾಗಿ ಹೋಗ್ತಾ ಇರ್ಬೋದು ಅದನ್ನು. ಇದು ನಮ್ಗೆ ಒಂಥರ ಆಫ್ ರೋಡಿಂಗ್ ವೆಹಿಕಲ್.
ಆಫ್ ರೋಡಿಂಗ್ ರೋಡಿಗೆ, ಆಮೇಲೆ ರೋಡ್ ಪ್ರೆಸೆನ್ಸ್ ಅದೂನು ಇದೆ. ರೋಡ್ ಪ್ರೆಸೆನ್ಸ್ ಸಖತ್ತಾಗಿದೆ. ನೀ ಏನೇ ಹೇಳಿ, ಬುಲೆಟ್ ಕಿನ ಹೋಂಡಾ ತಗೊಳೋದೇ ಬೆಸ್ಟ್. ಹೋಂಡಾ ಇರುತ್ತೆ, ಆರಾಮಾಗಿ ತಗೊಂಬೋದು ಅದು, ನೀ ಚಿಂತನೆ ಬೇಡ. ಮೊನ್ನೆ ಯಾರೋ ಒಂದ್ ವಿಡಿಯೋ ನೋಡಿದ್ದೆ, ಅದ್ ಯಾರೋ ಒಬ್ರು ಒಂದ್ ಲಕ್ಷ ಓಡ್ಸವ್ರೆ ಅಂತೆ. ನಂದ್ ಆರ್ ಎನ್ ಫೈನು ಅರವತ್ ಸಾವಿರ ಮೇಲೆ ಹೋಗೈತೆ ಗುರು. ರಿಲಯಬಿಲಿಟಿ. ನೆಕ್ಸ್ಟ್ ಹೀರೋದಲ್ಲಿ ನೋಡೋಣ ಹೆಂಗ್ ಹೋಗುತ್ತೆ ಅಂತ. ಉಯ್, ಬರ್ತಾ ಬರ್ತಾ ಫಾರ್ಟಿ ಟೂ ಬಂದ್ಬಿಟ್ಟೈತೆ. ಪರವಾಗಿಲ್ಲ ಗುರು, ಹೊಡಿತೈತೆ. ನಾನು ಇನ್ನ ಫ್ಯೂಲ್ ಹಾಕ್ಸಿಲ್ಲ, ಒಂದ್ಸರಿ ಫ್ಯೂಲ್ ಹಾಕ್ಸಿದ್ರೆ ಎಷ್ಟ್ ಕೊಡುತ್ತೆ ಅಂತ ನೋಡ್ಬೇಕು ನಾನು ಅದಕ್ಕೆ. ಇಲ್ಲೋಡಪ್ಪ, ಮಳೆ ಎಲ್ಲ ಬಂದಿದೆ. ನಮ್ ಕಡೆ ಮಳೆನೇ ಇಲ್ಲಿ, ಏನು ಒಂದ್ ಸ್ವಲ್ಪನೂ ಬಂದಿಲ್ಲ. ಇಲ್ಲಾದ್ರೂ ಅಟ್ಲೀಸ್ಟ್ ಮಳೆ ಬಂದಿದೆ. ಅದೇ ಏನೋ ಬಿತ್ತಂಗ್ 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 ಆಯ್ತಾ. ಫ್ಯೂಲ್ ಪಂಪ್ ಅಪ್ ಮಾಡೋಣ. ಒಂದ್ ಸ್ವಲ್ಪ ದೂರ ಹೋದ್ಮೇಲೆ ಒಂದು ಟ್ವೆಂಟಿ ತರ್ಟಿ ಕಿಲೋಮೀಟರ್ಸ್ ಅಂತ ಹೋಗಿ ಪಂಪ್ ಅಪ್ ಮಾಡಿ. B M T C is going. ಅಲ್ಲೋಡು, ಮಂಜು ಫುಲ್ ಕವರ್ ಆಗೋಗ್ಬಿಟ್ಟೈತೆ, ಬಿಲ್ಡಿಂಗೇ ಕಾಣಿಸ್ತಾ ಇಲ್ಲ, ಅರ್ಧ ಬಿಲ್ಡಿಂಗೇ ಇಲ್ಲ ಅಲ್ಲಿ. ಹ್ಮ್, ನಮ್ ಹಿಂದೆ ಬಿ ಎಂ ಟಿ ಸಿಗಳು, ಮುಂದೆನೂ B M T C. Road ಸರಿ ಇಲ್ಲ ಗುರು. ಎಲ್ಲೋ ಮಂಜು ತುಂಬಾ ಐತೆ ನಮ್ ಕಡೆ. ಒಂದ್ ಸ್ವಲ್ಪ ಕೇರ್ಪುರ ಒಂದ್ ಕಡೆ ಮಂಜೇ ಇಲ್ಲ. ಒಂದ್ ಸ್ವಲ್ಪನಾದ್ರೂ ಬರ್ಬೇಕಲ್ವಾ? ಒಂದೇ ಸರಿ ಸ್ಟ್ರೆಚ್ ಹೊಡಿಬೋದು. ಅಣ್ಣ ಎಲ್ಲಿ ಬಂದೇ ಇಲ್ಲ ಇನ್ನ. ಹಿಂದ್ಗಡೆ ಏನಾದ್ರು ಸಿಗಾಕೊಂಡವನು ಬಂತ. ಹ್ಞೂ, ಬರ್ತಾವನ್ ಬರ್ತಾವನ್. ಬರೀ ಧೂಳೆ ಮಗ ಈಗ ಇಲ್ಲಿ. ಈ ಲಾರಿಗಳೆಲ್ಲ ಹೋಗಿ ಬರೀ ಧೂಳೆ ಇರೋದು. ಕನಕಪುರ ಧೂಳು ರೋಡ್. ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ರೋಡ್ ಹೆಂಗಿದೆ ಅಂತ ತೋರಿಸ್ತೀನಿ. ರೋಡ್ ಮಾತ್ರ ಮಸ್ತಾಗಿದೆ. ಇಲ್ಲಿ ತನಕ ಒದ್ದಾಡ್ಕೊಂಡ್ ಒದ್ದಾಡ್ಕೊಂಡ್ ಬರ್ಬೇಕು. ಇದಾದ್ಮೇಲೆ ಇದೆ ಅಲ್ಲ ರೋಡು ಚಿಂಡಿ. ಸೊ ಇದು ರೋಡು ಸುತ್ತಾಡ್ಕೊಂಡು ಹೋಗಿದ್ರೆ ಎಲ್ಲೆಲ್ಲಿ ಏನೇನಿದೆ ಅಂತ ಗೊತ್ತಾಗುತ್ತೆ. ಈ ಸ್ಪಾಟು ಒಳ್ಳೆ ಆಫ್ ರೋಡಿಂಗ್ ಮಾಡಕ್ಕೆ ಜಾಗ, ಮೇಲೆ ತನಕ ಹೋಗುತ್ತೆ ಗುರು. ಈ ರೋಡ್ ಮಾತ್ರ ಮಸ್ತಾಗಿದೆ.
ಕರೆಕ್ಟ್ ಆಗಿ ಐವತ್ ನಿಮಿಷ ಐವತ್ತೆಂಟು ನಿಮಿಷ ತೋರಿಸ್ತಾ ಇದೆ. ಫುಲ್ ಅರೌಂಡ್ ಸಿಟಿನೇ, ಯಾವ ಒಂದು ಗಾಡಿನೂ ಕಾಣಿಸಲ್ಲ, ಹೋಗ್ತಾ ಇರ್ಬೋದು, ಗಾಡಿನೂ ತೊಂದ್ರೆನೇ ಇರಲ್ಲ. ಹಂಸು ಎಗ್ರಿಸು, ನಾವು ಎಗ್ರಿಸ್ಕೊಂಡು ಹೋಗ್ಬೋದು. ಹೈನೆಸ್ ಮಾತ್ರ ಸ್ವಲ್ಪ ಡೌನ್ ಮಾಡ್ಬಿಟ್ಟು ಹೋಗ್ಬೇಕು. ನಮಗ್ ನೋಡಪ್ಪ ಹಿಂಗ್ ನಿಂತ್ಕೊಂಡ್ಬಿಟ್ರೆ ಆಗೋಯ್ತು. ಬನ್ನೇರುಘಟ್ಟ ಒಳಗಡೆ ಹೋಗ್ತಾ ಇದೀವಿ. ಎಲ್ಲೋ ರೋಡ್ ಮಿಸ್ ಆಯ್ತು, ರೋಡ್ ಮಿಸ್ ಆಯ್ತು ಅನ್ಕೊಂಡ್ ನಾನಿದ್ದೆ, ನೋಡಿದ್ರೆ ರೋಡೇ ಸಿಕ್ಬಿಡ್ತು. ಮೈಸೂರ್ಗೆ ಹೋದ ತಕ್ಷಣ ಒಂದ್ ರೂಮ್ ಮಾಡ್ಬಿಡ್ಬೇಕು, ಬೆಸ್ಟ್. ಇವಾಗ ಹೆಂಗಿದ್ರು ಬೆಟ್ಟ ಹತ್ತಕ್ ಹೋಗಿರ್ತಾರೆ, ಫಸ್ಟ್ ನಾವು ರೂಮ್ ಮಾಡ್ಬಿಟ್ಟು ಆಮೇಲೆ ಬೆಟ್ಟ ಹತ್ಬೋದು. ಸೊ ಇಲ್ಲಿ ನೋಡಿ, ಇಲ್ಲಿ ವಿಜಯಲಕ್ಷ್ಮಿ ಅಗರಬತ್ತಿ ವರ್ಕ್ಸ್, ಫುಲ್ ಅಗರಬತ್ತಿ ಸ್ಮೆಲ್ಲೇ ಹೊಡಿತಾ ಇದೆ ಗುರು ಇಲ್ಲಿ ಬಂದ ತಕ್ಷಣ. ಸೈಕ್ ಸೈಕ್ ಇಡೀ ಏನೇನೆ ಅಗರಬತ್ತಿ ಸ್ಮೆಲ್ಲು, ಕ್ರೇಜಿ. ಬೆಟ್ಟದ ಮೇಲೆ ಇದೆ ಅಲ್ಲ ಗುರು ಅದು ಮನೆಗಳು. ಬೆಂಗಳೂರಲ್ಲಿ ಇದ್ ಏನೇನ್ ನೋಡಿಲ್ಲ ನೋಡು ನಾನು. ಈ ಬಿಸಿಲುಗಾಲಲ್ಲಿ ಬಂದ್ರೆ ಬಿಸಿಲು ಹೊಡಿತಾ ಇದೆ ಅನ್ಕೊಂಡ್ ಓಯ್ ಅಂತ ಹೋಗ್ಬಿಡ್ತೀವಿ. ಈ ತರ ತಂಪಾಗಿದ್ರೆ ಆ ಕಡೆ ಈ ಕಡೆ ನೇಚರ್ ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು. ನಾನೇನೋ ಕ್ಲೀನ್ ಆಗಿ ಹೊಡೆದ್ರೆ ಅರ್ಧ ಗಂಟೆಲಿ ಕನಕಪುರ ತೋರಿಸ್ತಾರೆ. Thirty nine minutes, sorry thirty nine kilometres, forty eight minutes. ಜುಕ್ ಅಂತ ಹೊಡಿಬೋದು ನಾನು. ಏನ್ ಮಾಡೋದು ನಮ್ಮ ನೋನೆ, ಅದಕ್ಕೆ ಸ್ವಲ್ಪ ಆರಾಮಾಗಿ ಹೋಗ್ತಾ ಇದೀನಿ ಗಾಡಿ. ಆ ಕಡೆ ಈ ಕಡೆ ಫುಲ್ ಗ್ರೀನರಿನೇ ಇದೆ. ಈ ಈ ಊರೊಳಗಡೆ ಬಂದ್ರೆ ಇದು ಅಂಶ ಒಂದು ಪ್ರಾಬ್ಲಮ್, ಸ್ವಲ್ಪ ಸ್ವಲ್ಪ ಅಷ್ಟೇ. ಆ ಬಸ್ ಬಂತಲ್ಲ, ಬಿ ಎಂ ಟಿ ಸಿ ಓಡಾಡ್ತಾ ಇದೆ ಗುರು ಇಲ್ಲಿ ಹಳ್ಳಿಯಲ್ಲಿ. ನಮ್ಗಿದೇ ರೈಟ್ ತೋರಿಸ್ತಾ ಇರೋದು. ಅಜ್ಜಿ ನೋಡ್ತಾ ಐತೆ, ಅಣ್ಣ ಬರ್ತಾವನೆ. ಸಿಗಾಬಡೆ ಸಕ್ಕತ್ತಾಗಿದೆ ರೋಡ್.
ಗೊತ್ತಾ, ಇಷ್ಟೊತ್ತು ಹಳ್ಳಿ ಎಲ್ಲ ಸುತ್ತಾಡ್ಕೊಂಡ್ ಬಂದು ಒಂದ್ ಸಾಂಗ್ ನೆನ್ಪಾಯ್ತು ಗುರು. ಏನಂದ್ರೆ ಹಳ್ಳಿ ಹಾಡು ತನ್ನ ಅಂತ ಸಾಂಗ್ ನೆನ್ಪಾಯ್ತು. ನಮ್ಮ ನೋಡ್ತಾವನೆ ಏನದು ಎಕ್ಸ್ಪ್ರೆಸ್ ಹೈವೇ ಅಲ್ಲ, ನಾರ್ಮಲ್ ಆಗಿ ಹಳ್ಳಿ ಕಡೆ ಹೋಗೋರೆಲ್ಲ ಈ ಕಡೆ ಬರ್ತಾರೆ. ಜಾಸ್ತಿ ಜನ ಈ ರೋಡ್ ಗೊತ್ತಿಲ್ಲ, ಅಂಡ್ ಆಲ್ಸೋ ಜಾಸ್ತಿ ಜನ ಈ ರೋಡ್ ಯೂಸ್ ಮಾಡಲ್ಲ, because ಇವಾಗ ಎಕ್ಸ್ಪ್ರೆಸ್ ಹೈವೇ ಬಂದ್ಬಿಟ್ಟಿದಲ್ಲ, ಸೊ ಒಂದೇ ಸ್ಟ್ರೆಚ್ ಅಲ್ಲಿ ಹೊಡೆದ್ ಬಿಡ್ತಾರೆ ಅಂತ ಈ ರೋಡ್ ಯಾರು ಟಚ್ ಮಾಡಲ್ಲ.
ಟಿಫನ್ ಮಳವಳ್ಳಿ,
ಆ
ಟಿಫನ್ ಮಳವಳ್ಳಿಯಲ್ಲಿ ಮಾಡೋಣ.
ಏನ
Tiffin tiffin
ಟಿಫನಾ? ಟಿಫನ್ ನೋಡಿ ಎಲ್ಲಿ ಮಳವಳ್ಳಿಯಲ್ಲಿ ಮಾಡೋಣ ನಡಿ ಹಂಗಾದ್ರೆ. ಒಂದೇ ಸ್ಟ್ರೆಚ್ ಹೊಡಿಯೋಣ ಹೆಂಗೆ? ಒಂದೇ ಸ್ಟ್ರೆಚ್ ಹೊಡಿಯೋಣ?
fifty kilometre
ಹ್ಞೂ ಅಷ್ಟೇ, ಅದೇ ಫ್ಯೂಲ್ ಹಾಕ್ಸ್ಬಿಟ್ಟು ಹೋಗ್ಬಿಡೋಣ ಹಂಗೆ.
ಹೋಗ್ಬಿಡೋಣ ಬಾ.
ಇವಾಗ ಕನಕಪುರ ಬರುತ್ತೆ, ಇದು ಕನಕಪುರ ಒಳಗಡೆ ರೋಡು, ಇದು ಆಚ್ ಕಡೆ ರೋಡು, ಆಚ್ ಕಡೆ ರೋಡು ನೋಡ್ಗುರು. ಬೆಟ್ಟ ಗುಡ್ಡ ಎಲ್ಲ ಸಾಗರ ಕಾಣುತ್ತೆ ಕನಕಪುರಲ್ಲಿ. Average is showing as four point forty three kilometers. Crazy. Nice. October second Kantara ಬೇರೆ ರಿಲೀಸು. ಎಲ್ಲರೂ ತಪ್ಪದೆ ಥಿಯೇಟರ್ಸ್ ಹೋಗಿ ನೋಡಿ, ಮಿಸ್ ಮಾಡ್ಕೋಬೇಡಿ. ನಮ್ ಕನ್ನಡವರು, ನಮ್ ರಿಷಬ್ ಅವರು ಐದು ವರ್ಷದ ಸತತ ಕಷ್ಟಪಟ್ಟು ಎಲ್ಲೋ ಅಲ್ಲೋ ಇಲ್ಲೋ ಮಿಸ್ ಹೊಡೆದವ್ರೆ ಅಂತ ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾ ಇದ್ರು. ಸೊ ಆದಷ್ಟು ಕನ್ನಡ ಫಿಲಮ್ ಎಲ್ಲ ಥಿಯೇಟರ್ಗೆ ಹೋಗಿ ನೋಡಿ. ಅಂದ್ರೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ನಿಮ್ಗೆ ಬೇರೆನೆ ಗುರು. ನಾನ್ ಫಸ್ಟ್ ನೋಡಿ ಕಾಂತಾರ ಜೋಮ್ ಜುಮ್ ಅನ್ಸ್ಬಿಡ್ತು ಹಿಂಗೆ. ಇವಾಗ ಗೂಸ್ ಬಂಪ್ ಬರುತ್ತೆ ಅದು ನೆನ್ಸ್ಕೊಂಡ್ರೆ. ಸೊ ಅದಕ್ಕೆ ಪಾರ್ಟ್ ಟೂನು ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಹೋಗಿ ಥಿಯೇಟರ್ ಅಲ್ಲಿ ಕಾಂತಾರವನ್ನು ನೋಡಿರಿ. ನಮ್ ಬೆಂಗಳೂರವರು ಮೈಸೂರವರು ಹೆಂಗೆ ಅಂದ್ರೆ ಖುಷಿ ಆದಾಗೂ ಬೆಟ್ಟಕ್ಕೆ ಹೋಗೋದು, ಬೇಜಾರಾದಾಗೂ ಬೆಟ್ಟಕ್ಕೆ ಹೋಗೋದು. ಅಷ್ಟು ಖುಷಿ ಅದು ಚಾಮುಂಡಿ ಬೆಟ್ಟ ನೋಡಕ್ಕೆ, ದರ್ಶನ ಮಾಡ್ಕೊಂಡ್ ಬರಕ್ಕೆ. ಎಷ್ಟ್ ಪೀಸ್ಫುಲ್ ಆಗಿ ಹೋಗ್ಬಿಟ್ಟು ಪೀಸ್ಫುಲ್ ಆಗಿ ಬರ್ಬೋದು.